ಸಿ ಸಿ ಕ್ಯಾಮ್ರಾ ಅಳವಡಿಸಲಾಗಿದೆ. ನೋಡ್ಲ ಸಮ ನೋಡಿಲ್ಲ ನೋಡಿ.
ಕೆಳಗೆ ಬೀಳಾಕತ್ತೈತ್ಲೆ ಅದು.
ಹ್ಞೂ
ಮನಿ ಬಾಜು ಬಾಜು ಕಿತ್ಲಾದ.
ನೆರಳಿಗೆ ಹೋಗ್ರೆ.
ಏನದ ಸುಮ್ಮ ಸುಮ್ಮ
ಏನವ?
ಪಾಪು.
ಪಾಪು ಎಲ್ಲ ಅಮ್ಮ.
ಹಾಕಿ ಬರಬಾರ್ದು.
ನೀವ್ ಯಾರು ರಾಜ ಗೊತ್ತಾಗಲಿಲ್ಲ.
ಈ ಫ್ಯಾಕ್ಟ್ರಿ.
ನೀವು ರಾಯನ್ರಿ, ಅಲ್ಲಿ ಚೆನ್ನಮ್ಮ, ಆನಂತರ ಹೊಳ್ಳೆ ಇಲ್ಲೈತೆ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತು ಯುಗಾದಿ ಪಾಡ್ಯ ಐತ್ರಿ. ಆದ್ರೆ ಮನ್ಯಾಗ ಹಬ್ಬ ಆಚರ್ಸಕ್ಕೆ ಮಾಡೋಕೆ ಆಗಲಿಲ್ಲ. ಯಾಕಂತಂದ್ರೆ ನಾವು ಇಲ್ಲಿ ಬಂದೀವಿ ರೀ ನಮ್ಮ ಊರಂತ. ಯಾಕಂದ್ರೆ ಫೈನಲ್ ಆಗಿ ನಮ್ಮ ಊರು ಯಾವ್ದು ಅಂತ ಹೇಳುವ ಒಂದು ಟೈಮ್ ಬಂದ್ರಿ. ಹಂಗಂದ್ರೆ ಯಾವ ಊರಂದ್ರೆ ನಮ್ಮ ಊರ ಬೈಲಹೊಂಗಲ ರೀ.
ಇಲ್ಲೇ ನಾವು ಬೈಲಹೊಂಗಲದಾಗ ಇರ್ತೀವಿ, ಆದ್ರೆ ನಮ್ಮ ಊರು ಇರೋದು ರೀ ಯರಗಟ್ಟಿ ಹತ್ರ ಒಂದು ಹಳ್ಳಿ ಐತಿ. ಆದ್ರೆ ನಾವು ಇರೋದು ಮಾತ್ರ ಇಲ್ಲಿ ಬೈಲಹೊಂಗಲಾಗ ಇರ್ತೀವಿ. ಆನಂತರ ಇಲ್ಲೇ ಏನಂತಂದ್ರೆ ನಾವು ಇವತ್ತು ನಿಮ್ಗೆ ನಮ್ಮ ಊರು ಅಂದ್ರೆ ಬೈಲಹೊಂಗಲ ಸಮೀಪ ಇರುವ ಸಂಗೊಳ್ಳಿ ರಾಯಣ್ಣನ ಒಂದು ರಾಕ್ ಗಾರ್ಡನ್ ಐತ್ರಿ. ಅಲ್ಲೇ ಸಂಗೊಳ್ಳಿ ರಾಯಣ್ಣನ ಒಂದು ಜನ್ಮದಿಂದ ಅಂದ್ರೆ ಜನನದಿಂದ ಹಿಡಿದ ಅವ್ರ ಲಾಸ್ಟ್ ಎಂಡಿಂಗ್ ನೀವು ದರ್ಶನ್ ಪಿಕ್ಚರ್ ತೆಗ್ದಾರಲ್ರಿ ಸಂಗೊಳ್ಳಿ ರಾಯಣ್ಣ, ಆ ಪಿಕ್ಚರ್ ಸೇಮ್ ಮೂರು ತಾಸಿನ ಪಿಕ್ಚರ ಮೂರು ತಾಸಿನ ಟೈಮ್ ಆಕತ್ರಿ ಇವನ್ನೆಲ್ಲ ಸುತ್ತಾಡಿ ಅಡ್ಡಾಡಿ ಬರ್ಬೇಕಂದ್ರೆ. ಇನ್ನೊಂದು ಏನಂತಂದ್ರೆ ನೀರಿನ ವ್ಯವಸ್ಥೆ ಇರ್ತೈತ್ರಿ. ನಿಮ್ಮ ಊಟ ನೀವು ಕಟ್ಕೊಂಡು ಹೋಗೋದು. ಫೀಸ್ ಮಾತ್ರ ಒಂದು ನೂರು ರೂಪಾಯಿ ಇರ್ತೈತ್ರಿ. ಸಣ್ಣ ಹುಡುಗರಿಗೆ ಅಂದ್ರೆ ಮೂರು ವರ್ಷದ ನಂತರ ಇರ್ತಾವಲ್ಲ ಹುಡುಗರು, ಅವ್ರಿಗೆಲ್ಲರಿಗೂ ಐವತ್ತು ರೂಪಾಯಿ ರೀ. ಆ ನಂತರ ದೊಡ್ಡ ಹುಡುಗರು ಹಿಡ್ದು ಎಲ್ಲರಿಗೂ ಒಂದೊಂದು ನೂರು ರೂಪಾಯಿ. ನೋಡಿ ಸ್ವಚ್ಛತೆನ ಎಷ್ಟು ಕಾಪಾಡತ್ತಾರೋ ನೋಡ್ರಿ. ಇಲ್ಲಿ ಪ್ರತಿಯೊಂದು ಅಂದರೆ ಇವ್ರ ನಾನು ಅವ್ರನ್ನ ಯಾವ್ರಿಂದ ಬಂದಿರಿ ಅಂತ ಕೇಳ್ರಿ, ಅವ್ರು ಹೇಳತ್ತಿದ್ರು ರೀ ರಾಮದುರ್ಗ ಅಂತೆ ಒಂದು ಹಳ್ಳಿ ಅಂತೆ ಬಂದೇವಿ, ಬಸ್ಸಿಗೆ ಬಂದೆವು ಅಂತ ಅನ್ನತ್ತಿರು. ಬಸ್ಸಿಂದ ಬಂದು ಅಲ್ಲಿ ನಡ್ಕೊತ ಬಂದಾರಂತ ಒಂದು ಅರ್ಧ ಕಿಲೋಮೀಟ್ರ ಹಿಂಗೆ ಹೇಳತ್ತಿದ್ರು. ಅಷ್ಟೆಲ್ಲ ರಶ್ ಇತ್ತು. ಆಮೇಲೆ ಬರ್ಬರ್ತಾ ಬರ್ತಾ ಗದ್ದಲ ಕಡಿಮೆ ಆಯಿತು. ನಾವು ಊರು ಊರು ಬಿಸ್ಲಾಗಂತೆ ಹೋಗಿದ್ದು ರೀ. ನಾವು ಮನೆಯಿಂದ ಬಿಟ್ಟಾಗ ಹತ್ತುವರೆ ಆಗಿತ್ತು. ಅಲ್ಲಿ ಹೋಗಿ ಮುಟ್ಕೊಳ್ದ ಹನ್ನೊಂದು ಗಂಟೆ ಆಯಿತು. ಹನ್ನೊಂದರಿಂದ ಎರಡೂವರೆ ಮಟ್ಟ ನೋಡಿದ್ವು ನೋಡಿರಿ. ಹಂಗಂದ್ರೆ ಇಲ್ಲಿ ಏನೇನಂತ ವಿವರಣೆ ಮಾಡ್ಕೊತ ಹೋಗ್ತೇನೆ ನಿಮ್ಗೆ. ಇಲ್ಲೇ ಒಂದನೇಕೆ ಏನಂತಂದ್ರೆ ಸಂಗೊಳ್ಳಿ ರಾಯಣ್ಣವ್ರಿಗೆ ನೀವು ಒಂದನೇ ಪಿಕ್ಚರ್ ನೋಡ್ತಿರ್ಬೇಕು, ಅವ್ರ ಜನನ ಕತೆ ಮುಂದೆ ತೋರಿಸ್ತಾರೆ ಜನನ ಕತೆದೆಲ್ಲ ರೀ. ಇಲ್ಲೇ ಏನಂತಂದ್ರೆ ಸಂಗೊಳ್ಳಿ ರಾಯಣ್ಣನ ಅಪ್ಪಗೆ ಏನಂತಂದ್ರೆ ಭರಮಪ್ಪ ಅವ್ರಿಗೆ ಖಡ್ಗ ಕೊಡತ್ತಿದ್ರಂತ್ರಿ. ಆ ಒಂದು ಪಿಕ್ಚರ್ ಇದೆ. ಇನ್ನು ಸ್ಟಾರ್ಟಿಂಗಿಂದ ನಿಮ್ಗೆ ತೋರ್ಸ್ಕೊಂತ ಹೋಗ್ತೀವಿ ರೀ. ಏನಂತಂದ್ರೆ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದು ಅಂತ ಊರ ಒಂದು ಹಳ್ಳಿ, ಹಳ್ಳಿ ಒಳಗೆ ಅವ್ರು ಏನಂತಂದ್ರೆ ಅಲ್ಲೆಲ್ಲ ನೋಡ್ರಿ ಇಂಥ ಪರಿಸರ ಒಳಗೆ ಹುಟ್ಟಿದಾರೆ ಅವ್ರು ಸ್ಟಾರ್ಟಿಂಗ. ಅದನ್ನೆಲ್ಲ ಇಲ್ಲೇ ಕುರಿಗಳು, ಕುರಿ ಕಾಯೋರು, ಹೀಗೆಲ್ಲ ಚಿತ್ರಗಳದಾವು. ಆನಂತರ ನಾವಿಲ್ಲೇ ಪ್ರತಿಯೊಂದು ಹುಡುಗರಿಗೆಲ್ಲ ಅಲ್ಲೇ ನಿಮ್ಗೆ ಇನ್ನೊಂದು ಏನಂತಂದ್ರೆ ಪೂರ್ಣ ಮಾಹಿತಿ ಇಂಗ್ಲೀಷ್ನಾಗೂ ಐತಿ, ಕನ್ನಡದಾಗೂ ಐತಿ. ಹುಡುಗರಿಗಂತೂ ಫುಲ್ ಹೆಲ್ಪ್ ಆಕತ್ತಂತೆ ಅನ್ಬೋದು. ಯಾಕಂದ್ರೆ ಯಾವ ವಿಷಯ ಒಳಗೆ ಏನಾಯ್ತು ಅನ್ನೋದೆಲ್ಲ ಫುಲ್ ಡೀಟೇಲಾಗಿ ಕೊಟ್ಟಾರ್ರಿ. ಆನಂತರ ಲಾಗ ನಿಮ್ಗೆ ಇಷ್ಟ ಆಕಿತ್ತು ಅಂತ ಹೇಳ್ತೇನೆ ರೀ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಆದಷ್ಟು ನಮ್ಮ ಬೆಳಗಾವಿ ಸುತ್ತಮುತ್ತ ಯಾರು ಅದಿರಲ್ಲ ಅವ್ರು ಬಂದು ಹೋಗ್ರಿ, ಮಸ್ತ್ ಐತ್ರಿ. ನೀವು ಹುಬ್ಳಿ ಒಳಗೆ ಹುಬ್ಳಿ ಧಾರವಾಡ ಅಂತ ರಾಕ್ ಗಾರ್ಡನ್ ಐತಲ್ರಿ ಹಾವೇರಿ ಅಂತ, ಹಂಗೆ ಸೇಮ್ ಅನಿಸ್ತತ್ರಿ. ಯಾಕಂದ್ರೆ ಇಲ್ಲೇ ಏನಂತಂದ್ರೆ ಈ ರಾಯಣ್ಣನವರ ಮನೆಯೊಳಗನ ರೋಗ ರೋಗಣ್ಣವ್ರ ಅಡ್ರೆಸ್ ರೀ ಅವ್ರ್ದು. ಅಲ್ಲಿ ಅವ್ರ ಪ್ರತಿಯೊಬ್ರು ಕಾಲು ಮುರಿದವ್ರಿಗೆಲ್ಲರಿಗೂ ಔಷಧ ಕೊಡ್ತಿರ್ತಾರಂತ ನೋಡ್ರಿ. ಅಲ್ಲಿ ಔಷಧಿ ಚಿತ್ರ ಐತಿ. ಅದೇ ರೀತಿ ನೋಡ್ರಿ ಇಲ್ಲಿ ಕಾಲು ಕಟ್ಟುದು, ಹುಡುಗಿ ಕೈ ಕಟ್ಟ್ಯಾರು, ಆನಂತರ ಎಲ್ಲ ಪ್ರತಿಯೊಂದು ಡೀಟೇಲಾಗಿ ತೋರ್ಸ್ಯಾರ ಚಿತ್ರ. ಮತ್ತು ಆ ಒಂದು ಮನೆತಕ ಇರುವಂಥ ಸಾಮಗ್ರಿಗಳು ಏನೇನು ಅದಾವಲ್ಲ ಅಂಥವೆಲ್ಲ ಇಟ್ಟಾರ ನೋಡ್ರಿ. ಈ ಹುಡುಗ ಕಾಲು ಮುರಿದತ್ತಂತೆ ಕಟ್ಟಿಸ್ಕೊಳಕ್ ಬಂದರು. ನಾನು ನಿಮ್ಗೆ ಆಗ ಹೇಳ್ತೀನಲ್ರಿ, ಪೂರ್ತಿ ಅದ್ರ ಬಗ್ಗೆ ಮಾಹಿತಿ ಎಲ್ಲನೂ ಇಂಗ್ಲೀಷ್ನ್ಯಾಗ ಕನ್ನಡದಾಗ ಎಲ್ಲ ಪೂರ್ತಿ ಕೊಟ್ಟಾರ ನೋಡ್ರಿ. ಇಲ್ಲೇ ಏನು ಅನ್ನೋದನ್ನ ನಿಮ್ಗೆ ರೋಗಣ್ಣವರ ಮನೆತನ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಅದನ್ನು ಪೂರ್ತಿ ಡಿಟ್ಟು ಕೊಟ್ಟಾರ ನೋಡ್ರಿ.
ಕಿತ್ತೂರು ಸಂಸ್ಥಾನದೊಳಗೆ ವೀರತನಕ್ಕೆ ಹೆಸರಾದ ಸಂಗೊಳ್ಳಿ ರಾಯಣ್ಣನವರ ತಂದೆ ರೋಗಪ್ಪನವ್ರು ಏನಂದ್ರೆ ಅವ್ರ ಅಜ್ಜ ರೀ. ಆಮೇಲೆ ಸಂಗೊಳ್ಳಿ ರಾಯಣ್ಣವರ ತಂದೆ ಏನು ಮಾಡ್ತಂದ್ರೆ ಹುಲಿಯನ್ನು ಏನು ಮಾಡ್ತಾರಂದ್ರೆ ಕಿತ್ತೂರು ದೊರೆ ಮಲ್ಲಸರ್ಜನರ ಆಳ್ವಿಕೆ ಇದ್ದಾಗ ಅವರು ತಂದೆ ಹುಲಿ ಜೊತೆ ಹೋರಾಟ ಅಂದ್ರೆ ಹೋರಾಟ ಮಾಡಿರ್ತಾರೆ. ಆ ಒಂದು ಚಿತ್ರವನ್ನು ಅಲ್ಲಿ ನೀವು ನೋಡ್ಬೋದು. ಅದೇ ರೀತಿ ಹಳ್ಳಿ ಒಳಗೆ ವಾತಾವರಣ ಅಂದ್ರೆ ಈಗಾದರೂ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರಂದ್ರೆ ದನಗಳನ್ನ ಹಿಂಗೆ ಕಟ್ತಾರೆ ರೀ. ಆಮೇಲೆ ಹುಲಿಯನ್ನು ಅವರ ಯುದ್ಧ ಅದ್ರ ಜೊತೆ ಯುದ್ಧವನ್ನು ಮಾಡಿ ಆ ಹುಲಿಯನ್ನು ಕೊಂದು ತಂದು ಊರಾಗೆಲ್ಲ ಅದನ್ನು ಮೆರವಣಿಗೆ ಮಾಡಿ ಎಲ್ಲರ ಕಡೆಯಿಂದ ಪ್ರಶಂಸೆಯನ್ನು ಪಡಿತಿರ್ತಾರೆ. ಆ ಚಿತ್ರ ಕೂಡ ನೀವು ಈಗ ನೋಡ್ಬೋದು. ಅಕಸ್ಮಾತ್ ಯಾರ್ಯಾರ ಹೋಗೋಕ್ಕಾಗಲಿಲ್ಲ ಅಂದ್ರೆ ಪೂರ್ತಿ ನನ್ನ ವಿಡಿಯೋ ನೋಡ್ರೆ ನಿಮ್ಗೆ ಏನು ಅಂತಂದ್ರೆ ರಾಕ್ ಗಾರ್ಡನ್ದಾಗ ಏನೈತೆ ಅನ್ನೋದು ಕೂಡ ನೀವು ಇದು ಈ ಒಂದು ಲಾಗ್ ಮೂಲಕ ನೋಡ್ಬೋದು. ಯಾಕಂದ್ರೆ ನಾವು ಅಲ್ಲಿ ಸಣ್ಣ ಹುಡುಗರು ಮಾತಾಡಿದ್ದು ನಾವು ಮಾತಾಡಿದ್ದನ್ನು ವಾಯ್ಸ್ ತೆಗೆದು ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ, ವಾಯ್ಸನ್ನು ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಮಲ್ಲಸರ್ಜೆ ಇರುವಾಗ ಅಂದ್ರೆ ಅವರು ರಾಜ ಇರುವಾಗ ಆ ಹುಲಿಯನ್ನು ಏನು ಅವರ ಸಂಗೊಳ್ಳಿ ರಾಯಣ್ಣರ ಅವರ ತಂದೆ ಏನು ಮಾಡ್ತಾರೆ, ಹುಲಿಯನ್ನು ಕೊಂದಿರ್ತಾರಲ್ರಿ. ಆ ಒಂದು ಹುಲಿಯನ್ನು ಎತ್ತಿಕೊಂಬಂದು ಮೆರವಣಿಗೆ ಮಾಡಿ ಅವ್ರಿಗೆ ಜೈಕಾರವನ್ನು ಹಾಕ್ತಿರ್ತಾರೆ. ಆ ಒಂದು ಚಿತ್ರವನ್ನು ಈಗ ನೀವು ನೋಡ್ಬೋದು. ಅದೇ ರೀತಿ ಇಲ್ಲೇ ಮುಂದಿನ ಚಿತ್ರ, ಇಲ್ಲೇ ರಾಯಣ್ಣವರ ಜನನ ಕತೆ. ಜನನ ಆದ ನಂತರ ಅವಾಗ ಏನು ಮಾಡ್ತಾರೆ, ನಮ್ಮ ಕಡೆ ಮಹಿಳೆಯರಿಗೆ ಹೆರಿಗೆ ಆದ ನಂತರ ಅವ್ರ ತವ್ರ ಗಂಡ ಮನೆಗೆ ಹೋಗುವಾಗ ಅವ್ರಿಗೆ ಉಡಕ್ಕಿ ಹಾಕ್ತಾರೆ. ಉಡಕ್ಕಿ ಹಾಕಿದ ನಂತರ ಮಗುವಿನ ನಾಮಕರಣ ಮಾಡಿ ಗಂಡನ ಮನೆಗೆ ಕಳಿಸ್ಕೊಡ್ತಾರೆ. ಇದು ರಾಯಣ್ಣನ ಜನನ ಆದ ಒಂದು ಭಾವಚಿತ್ರ, ಭಾವಚಿತ್ರ ಅಲ್ಲ ಶಿಲ್ಪಕಲೆ ಇದೆ. ಆನಂತರ ರಾಯಣ್ಣನ ಒಂದು ಜನನ ಆದ ನಂತರ ಅವ್ರು ಏನು ಮಾಡ್ತಾರೆ, ರಾಯಣ್ಣ ಕತ್ತಿ ವರಸೆ ಮದ್ದು ಮಲ್ಲ ಯುದ್ಧ ಅಂದ್ರೆ ಮಲ್ಲ ಇಲ್ಲಿ ಪೂರ್ತಿ ನೀವು ಒಂದು ಮನೆಯೊಳಗೆ ಹೋಗಿ ತೋರಿಸ್ತಾನೆ ನೋಡಿರಿ. ಇವನ್ನೆಲ್ಲ ಈಜುವುದು, ಕತ್ತಿ ವರಸೆ ಎಲ್ಲ ಏನೇನು ಮೊದಲಿನ ಕಾಲಗಳೊಳಗೆ ಅಂದ್ರೆ ಸೈ ಒಬ್ಬ ಸೈನಿಕನಾಗಕ್ಕೆ ಒಬ್ಬ ಕ್ಷತ್ರಿಯನಾಗಕ್ಕೆ ಏನೇನು ಬೇಕು ಅನ್ನೋದನ್ನು ಇರ್ತದಲ್ರಿ. ಹಂಗೆ ರಾಯಣ್ಣಗೆ ಕ್ಷತ್ರಿಯ ಅಲ್ಲ ಅಂದ್ರೆ ಕ್ಷತ್ರಿಯನಾಗಕ್ಕೆ ರಾಜ ಹೆಂಗೆ ಕಲ್ಕೋತಾನಲ್ಲ ಹಂಗೆ ಇವರೆಲ್ಲ ನೋಡಿರಿ ನದಿಯಲ್ಲಿ ಈಜುವುದು, ಗರಡಿ ಮನೆಯಲ್ಲಿ ಕುಸ್ತಿ, ಗುಂಡು ಎತ್ತುವುದು ಎಲ್ಲನೂ ಸಂಗೊಳ್ಳಿ ರಾಯಣ್ಣ ಅವರು ಮಾಡಿದ್ರಲ್ರಿ. ಆ ಒಂದು ಚಿತ್ರವನ್ನು ನೀವೆಲ್ಲ ನೋಡ್ಬೋದು. ಅಂದ್ರೆ ಗರಡಿ ಮನೆಯನ್ನು ಕೂಡ ಇಲ್ಲೇ ಮಾಡಿದಾರು. ನಾವು ಅಲ್ಲಿ ಕೂಡ ಹೋಗಿ ನಿಮಗೆ ತೋರ್ಸತ್ತ ನೋಡ್ರಿ. ಇನ್ನೊಂದು ಏನಂತಂದ್ರೆ ನೀವು ಹೋಗಲಿಲ್ಲ ಅಂದ್ರೆ, ವಯಸ್ಸಾದವ್ರು ಹೋಗಲಿಲ್ಲ ಅಂದ್ರೆ ಕೂಡ ಈ ಒಂದು ನನ್ನ ಲಾಗನ್ನು ತೋರಿಸ್ರಿ, ಅವ್ರಿಗೂ ಕೂಡ ಹೆಲ್ಪ್ ಆಕತ್ತಂತೆ ಹೇಳ್ಬೋದು ರೀ. ಇದು ಗರಡಿ ಮನೆ. ನಂತರ ಇಲ್ಲೇ ಸಂಗೊಳ್ಳಿ ರಾಯಣ್ಣ ಕುಸ್ತಿ ಒಳಗೆ ಗೆದ್ದ ನಂತರ ಅವನ್ನ ಅಂದ್ರೆ ಕುಸ್ತಿ ಆಡೋದು ಅವಂಗ ಅವನ್ನೆಲ್ಲ ಗೆದ್ದ ನಂತರ ಎಲ್ಲರೂ ಊರನ್ನ ಮಂದಿಯೆಲ್ಲ ಕೂಡಿ ಏನು ಮಾಡ್ತಾರೋ ಮೆರವಣಿಗೆ ಮಾಡಿ ಗೆದ್ದ ಅನ್ನೋದನ್ನು ತೋರಿಸ್ತಿರ್ತಾರಲ್ರಿ. ಆ ಒಂದು ಶಿಲ್ಪಕಲೆಯ ಚಿತ್ರ ರೀ ಇದು. ಪೂರ್ತಿ ಶಿಲ್ಪವನ ಯಾಕನ್ನತ್ತವ ಅಂತಂದ್ರೆ ಇಲ್ಲೇ ಪೂರ್ತಿ ಗಿಡಗಳನ್ನು ಹಚ್ಚಿದಾರು, ಈ ಥರ ಚಿತ್ರಗಳು ಶಿಲ್ಪಗಳು ಅದಾವು, ಅದಕ್ಕೆ ನಾವು ಶಿಲ್ಪವನ ಅಂತ ಹೇಳ್ತೀವಿ.
ನೋಡ್ರಿ ಎಷ್ಟು ಜನಸಂಖ್ಯೆ ಎಷ್ಟೈತೆ ನೋಡ್ರಿ. ನಾವು ಒಮ್ಮೆ ಇನ್ನೊಂದು ಹೇಳ್ಬೇಕಂದ್ರೆ ಅಲ್ಲೇ ಇಲ್ಲಿ ಸ್ವಚ್ಛ ಮಾಡೋರು ಇರ್ತಾರಲ್ರಿ, ಅಲ್ಲೇ ಅಲ್ಲಿ ಅವ್ರು ಹಿಂಗೆ ಯುದ್ಧ ಎಲ್ಲ ಯುದ್ಧ ಮಾಡಕ್ಕೆ ಏನೇನು ಬೇಕಲ್ಲ ಕತ್ತಿ ವರಸೆ ಅನ್ನೋದು ಎಲ್ಲನೂ ನೋಡ್ರಿ. ಶಿಲ್ಪ ಕಲಾಕೃತಿಗಳನ್ನು ಮುಟ್ಟಬಾರದು ಅಂತ ಯಾರು, ನೀವು ಕೂಡ ಪಾಲಿಸ್ರಿ ಇದನ್ನು. ನಂತರ ಇಲ್ಲಿ ಪ್ರತಿಯೊಂದು ಏನಂತಂದ್ರೆ ನಿಮ್ಗೆ ಬಾಗ್ಲ ತೋರಿಸ್ತೇನೆ ರೀ. ಮೊದಲಿನ ಕಾಲದೊಳಗೆ ಹೆಂಗೆ ಬಾಗ್ಲ ಕೆತ್ತಿದ್ರಲ್ಲ ಅದೇ ರೀತಿ ಕಡ್ಕಿ ಕಟ್ಗೆ ಒಳಗೆ ಈ ಥರ ಒಂದು ಕೆತ್ತನೆಯನ್ನು ಮಾಡಿದಾರೆ. ಹೇಳುವಾಗ ಒಂದು ಸ್ವಲ್ಪ ಅಕ್ಷರ ಮಿಸ್ಟೇಕ್ ಆದವು, ಸಾರಿ ರೀ. ಆನಂತರ ಎಷ್ಟು ಮೂರು ಪಟ್ಟಿಂದ ಐತ್ರಿ. ನಾನು ಕಳ್ದ ಹಿಡಿದು ನೋಡೀನಿ, ಎಷ್ಟು ದಿಪ್ಪ ಕಟ್ಟೈತೆ ಅಂದ್ರೆ ಅಷ್ಟು ಮಸ್ತ್ ಐತ್ರಿ. ನೋಡ್ರಿ ಇಲ್ಲಿ ಈ ಥರ ಕೆತ್ತನೆ ಮಾಡ್ಯಾರ. ಇದು ನಿಜವಾಗ್ಲೂ ಕಟ್ಟಿಗೆನ ರೀ, ಇಷ್ಟು ಚಂದ ಐತಿ. ಆಮೇಲೆ ಇಲ್ಲಿ ಒಂದು ರಾಜ ಮನೆತನದೊಳಗೆ ಯಾವ ಚಿತ್ರ ಇರ್ತೈತಲ್ಲ ಅದನ್ನು ಫುಲ್ ಇಲ್ಲೇ ಏನು ಮಾಡ್ಯಾರು ನೋಡ್ರಿ ಇಲ್ಲಿ ಪ್ರತಿಯೊಂದು. ಇಲ್ಲೇ ಇವರು ಕಿಕ್ಕೇರಿ ಪಿಷ್ಟಮ್ಮ ಅಂಥೇಳಿ ಏನೋ ಅಂದ್ರೆ ಅವ್ರನ್ನ ಕೇಳಿದ್ರು. ನಾವು ನಾ ಹೇಳ್ತೇನೆ ರೀ, ಮಲಸಜ್ಜಾಗ ಇಬ್ಬರು ಹೆಂಡ್ತಿ ಇರ್ತಾರೋ, ರಾಣಿ ಚೆನ್ನಮ್ಮ ಇನ್ನೊಬ್ರು ಅವರು ಅಂತ ಹೇಳ್ತಿರ್ತಾನೆ. ಆದ್ರೆ ಇವ್ರು ಹೇಳ್ತಾರೋ ಅಲ್ಲಿ ಕೇಳಿದಾರ ಕೇರ ಕಿಕ್ಕೇರಿ ಬಿಷ್ಟಮ್ಮನ ಇದು ಅಂತ ಅಂದ್ರೆ ಅವ್ರು. ಆನಂತರ ಅವ್ರ ಕಿಷ್ಕೇರಿ ಬಿಷ್ಟಮ್ಮ ಇವ್ರಿಗೆ ಖಡ್ಗ ಕೊಟ್ಟಿರ್ದ ಅಂತಂದ್ರೆ ಕೊಡತ್ತಾರೆ ಅಂಥೇಳಿ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಹೊರಗೆ ಗಾಳಿಯನ್ನು ಪಡ್ಕೊಳಕ ಹೊರಗೆ ಹೋಗಿ ನಿಂದಿರ್ತೇವಲ್ಲ ರೀ, ಹಂಗೆ ಹಂಚಿಲೆ ಮಾಡ್ಯಾರ ರೀ. ಎಷ್ಟು ನಾವು ಇನ್ನೂ ಸಿಮೆಂಟ್ಲೆ ಹಿಂಗೆ ಕಾಂಕ್ರೀಟ್ ಹಾಕಿ ಮಾಡ್ತೇವಲ್ಲ ರೀ, ಫುಲ್ ಹೀಟ್ ರೀ. ಆದ್ರೆ ಇಲ್ಲಿ ನೋಡ್ಬೇಕಂತಂದ್ರೆ ಫುಲ್ ತಂಪೈತಿ, ಯಾಕಂದ್ರೆ ಹಂಚಿಲೆ ಮಾಡ್ಯಾರ, ಮ್ಯಾಗ ತಂಪೈತ್ರಿ ಫುಲ್. ಇದನ್ನು ನೀವು ಅಲ್ಲಿ ಹೋಗಿ ನೋಡ್ರೆ ನಿಮ್ಗೆ ಅಗದಿ ಕಣ್ಣು ತುಂಬ್ಕೋತೀರಿ, ಅಷ್ಟು ಚಂದ ಚಿತ್ರ ಅದಾವು. ಹುಡುಗರು ಕೂಡ ಗೊತ್ತಾಗ್ಬಿಡ್ತೈತಿ ಚಿಕ್ಕ ಮಕ್ಕಳಿಗೆ. ಅಂದ್ರೆ ನಮ್ಗೆ ಮಾತ್ರ ಸಿಲೆಬಸ್ ಇತ್ತು ರೀ. ಯಾಕಂತಂದ್ರೆ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮ ಜೈಲ್ನಾಗ ಇದ್ದಾಗ ಓದಿದ್ದು ಇದ್ದ ಇದಾದದ್ದು. ಆನಂತರ ಚೆನ್ನಮ್ಮನ ಬಗ್ಗೆನೂ ಒಂದು ಪಾಠ ಇತ್ತು, ಅದೇ ರೀತಿ ಸಂಗೊಳ್ಳಿ ರಾಯಣ್ಣ ಬಗ್ಗೆನೂ ಒಂದು ಪಾಠ ಇತ್ತು. ಹಾಗಾಗಿ ಹುಡುಗರಿಗೆ ಒಂದು ಎಜುಕೇಷನ್ಗೆ ಈ ಒಂದು ಶಿಲ್ಪಕಲೆಯ ಚಿತ್ರ ಚಲೋ ಆಕತ್ತಂತ ಹೇಳ್ಬೋದು. ಮತ್ತು ಆದಷ್ಟು ನಿಮ್ಮ ಅಲ್ಲೇ ಡಸ್ಟ್ಬಿನ್ ಅದಾವು, ನಿಮ್ಮ ಏನೇ ಆದಂಥ ಅಂದ್ರೆ ನೀರಿನ ವ್ಯವಸ್ಥೆ ಐತಿ. ಸ್ವಚ್ಛತೆಯನ್ನು ಕಾಪಾಡಿರಿ. ಏನೇ ತಿಂದರು ಉಂಡ್ರು ಒಂದು ಕವರ್ಗಳನ್ನ ಬಾಟ್ಲಿಗಳೆಲ್ಲ ಇದ್ದರು ಡಸ್ಟ್ಬಿನ್ದಾಗ ಹಾಕಿರಿ. ಆನಂತರ ಇಲ್ಲೇ ಎರಡನೇ ಚಿತ್ರ ನೋಡಿರಿ, ಸಂಗೊಳ್ಳಿ ರಾಯಣ್ಣನ ಒಂದು ಅವರದಾರು. ನಿಮ್ಗೆ ಕಪ್ಪ ಬೇಕಾ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ಉತ್ತೀರಾ ಬಿತ್ತೀರಾ ಅಂಥೇಳಿ ಒಂದು ಡೈಲಾಗ್ ಐತೆ ನೋಡಿರಿ, ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ ಒಳಗಿರುವಂಥ ಡೈಲಾಗ. ಇಲ್ಲೇ ಅದ ಸೀನಿಗೆ ತಕ್ಕಂಥ ಒಂದು ಏನಂತಂದ್ರೆ ಸನ್ನಿವೇಶದ ಒಂದು ದೃಶ್ಯವನ್ನು ತರೆ ಮಾಡ್ಯಾರು. ಆನಂತರ ಇಲ್ಲೇ ತ್ಯಾಕ್ರೆ ಅದಾನು. ಆನಂತರ ಇಲ್ಲೇ ನಾವು ದತ್ತಕ್ಕೆ ಪಡೆಯುವಂಥ ಅವ್ರ ಹೆಸರು ನೆನಪಾಗತ್ತಲ್ರಪ್ಪ, ಮಲ್ಲ ಸರ್ಜನ ಅಂತ ಹೇಳಿ ನಾಮಕರಣ ಮಾಡಿರಂದ್ರೆ ಅವ್ರಿಗೆ ಒಳ್ಳೆ. ಆನಂತರ ಸಂಗೊಳ್ಳಿ ರಾಯಣ್ಣ ಅದಾರ. ಆ ಒಂದು ಚಿತ್ರ ನೋಡ್ರಿ ಇದು. ಮುಚ್ಚು ಬಾಯಿ ಇದು ನಮ್ಮ ನಾಡು ಅಂತ ಹಿಂಗೇನ ಐತೆ ನೋಡಿ, ಡೈಲಾಗ್ ಐತೆ ನೋಡ್ರಿ ಇದು. ಆ ಒಂದು ಏನಂತಂದ್ರೆ ಸನ್ನಿವೇಶಕ್ಕೆ ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲೈತ್ರಿ. ಏನಂತಂದ್ರೆ ಅವರ ಅನಾರೋಗ್ಯದ ಒಂದು ಇದರಿಂದ ಶಿವಲಿಂಗ ಸರ್ಜಾ ಅವರು ಅಂದ್ರೆ ಮಲ್ಲಸರ್ಜಿ ಅವರ ಮಗ ಶಿವಲಿಂಗ ಅವರು ಮರಣ ಹೊತ್ತ ನಂತರ ಅವರು ಮತ್ತು ಮಾಸ್ಮಡ್ಡಿ ಅಂದ್ರೆ ನಮ್ಮ ಬೈಲಹೊಂಗಲ ಸಮೀಪ ಇರೋ ಒಂದು ಮಾಸ್ಮಡ್ಡಿಯಿಂದ ಒಂದು ಹುಡುಗನ ದತ್ತಕ್ಕೆ ಪಡಿತಾರೆ. ಅವಾಗ ದತ್ತು ಮಕ್ಕಳಿಗೆ ಅಂದ್ರೆ ದತ್ತು ಪುತ್ರರಿಗೆ ಇಲ್ಲಿ ಹಕ್ಕಿಲ್ಲ ಅಂಥೇಳಿ ಒಂದು ಕಾಯ್ದೆ ತೊಗೊಂಬರ್ತಾರೆ. ಅವಾಗ ಇಲ್ಲೇ ಮತ್ತು ನಮಗೆ ಒಂದು ಸ್ವಲ್ಪ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗತ್ತಿತ್ತು. ಅದಕ್ಕೆ ನಾವಿಲ್ಲಿ ಒಂದು ಹಂಚಿನ ಬುಡಕ್ಕೆ ಅಂತಂದ್ರೆ ಮ್ಯಾಗ ಫುಲ್ ತಂಪೈತ್ರಿ. ಅಲ್ಲಿ ಹೋಗಿ ಒಂದು ಐದು ನಿಮಿಷ ಕುಂತು ನಿಮ್ಗೆ ಡಸ್ಟ್ಬಿನ್ ಹೇಳ್ತೀನಲ್ರಿ, ಎಲ್ಲ ಹೆಂಗೆ ಡಸ್ಟ್ಬಿನ್ ಇದಾವೆ, ನೀವು ಕೂಡ ಏನು ಮಾಡಿರಿ ಇವನ್ನ ಯೂಸ್ ಮಾಡ್ಕೋರಿ. ಯೂಸ್ ಮೀ ಅಂತ ಕೊಟ್ಟು ಬಿಟ್ಟಾರು, ಅವು ಹೇಳತ್ತಾವ ನಮ್ಗೆ ನಮ್ಮನ್ನ ಯೂಸ್ ಮಾಡ್ಕೋರಿ ಅಂತೇಳಿ. ನೀವು ಕೂಡ ಅವನ್ನ ಯೂಸ್ ಮಾಡ್ಕೋರಿ. ನಂತರ ಇಲ್ಲೇ ಮೊದಲ ಆಂಗ್ಲೋ ಮತ್ತು ಆಂಗ್ಲೋ ಕಿತ್ತೂರು ಯುದ್ಧ ಅಂತಂದ್ರೆ ಯಾವಾಗ ಆಯ್ತಂದ್ರೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರರಂದೇ ಆಯಿತು. ಅವಾಗ ಇಲ್ಲಿ ಏನಾಯಿತು, ಬ್ರಿಟಿಷರು ಸೋಲ್ತಾರೆ. ಅವಾಗ ಆ ಒಂದು ವಿಜಯದ ಸವಿ ನೆನಪಿಗಾಗಿ ಕಿತ್ತೂರು ಉತ್ಸವ ಮಾಡ್ತಾರೆ. ಗೊತ್ತಿರ್ಬೋದು ಎಲ್ಲರಿಗೂ ಈಗಾಗಲೇ. ನಾವು ಯಾಕಂತಂದ್ರೆ ನಮ್ಮ ಹೊರ್ತವ್ರ ಮನೆ ಕಿತ್ತೂರಿನವ್ರಿ, ನಾವು ಉತ್ಸವಕ್ಕೆ ಹೋಗ್ತೀವಿ. ಮತ್ತು ನಾವು ಇರೋದು ಚೆನ್ನಮ್ಮ ಒಂದು ಏನಂದ್ರೆ ಐಕ್ಯ ಒಂದು ಸ್ಥಳ ಐತೆ ಅಂತ ಹೇಳ್ತೇವಲ್ಲ ರೀ, ಅವರ ಒಂದು ಸಮಾಧಿ ಐತಿ ಇಲ್ಲೇ. ಹೇಳಕ್ಕೆ ಒಂಥರ ದುಃಖ ಅನಿಸ್ತದೆ ಖರೆ, ಆದರೂ ಚೆನ್ನಮ್ಮ ಅವರ ಒಂದು ಸಮಾಧಿ ನಮ್ಮ ಒಂದು ಬೈಲಹೊಂಗಲಾಗ ಐತಿ. ಯಾರಾರ ಹುಡುಗರಿಗೆ ಅಂದ್ರೆ ಬ್ರಿಟಿಷ್ ಪ್ರಪ್ರಥಮವಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಿಳೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು, ಅವರಿಗೆ ಜಯವಾಗಲಿ. ಅದೇ ರೀತಿ ಇಲ್ಲಿ ಏನಂತಂದ್ರೆ ಒಂದನೇ ಮೈಸೂರು ಒಂದನೇ ಆಂಗ್ಲೋ ಕಿತ್ತೂರು ಯುದ್ಧ ರೀ, ಬ್ರಿಟಿಷರ ಜೊತೆ ಮಾಡಿದಂಥ ಯುದ್ಧ. ಇದ್ರೊಳಗೆ ಸೈ ಅಂದ್ರೆ ಬ್ರಿಟಿಷರು ಸೋಲ್ತಾರು. ನಿಮ್ಗೆ ಆ ಒಂದು ಪಿಕ್ಚರ್ ನೋಡಿ ನಮ್ಮ ನನ್ನ ಮಗಳು ರೀ, ಇನ್ನೊಬ್ರು ನಮ್ಮ ಫ್ರೆಂಡ್ ಮಗಳು, ಅಯ್ಯೋ ಅಣ್ಣ ಬಿದ್ದಾನ ಮಮ್ಮಿ, ಇಲ್ಲೆಲ್ಲೋ ಕುದುರೆಗೆ ರಕ್ತ ಬಂದದ್ರಿ, ಅಯ್ಯೋ ಮಮ್ಮಿ ಕುದುರೆ ರಕ್ತ ಬರ್ತೈತೆ ಒರೆಸ್ ಮಮ್ಮಿ ಒರೆಸ್ ಮಮ್ಮಿ ಅನ್ನತತ್ರ ಹುಡುಗಿ. ಅದ ಕೇಳಿ ನನಗೆ ಅರ್ಧ ಇದು ಅನಿಸ್ತು. ಇಲ್ಲೇ ನಿಮ್ಗೆ ಅಂದ್ರೆ ಪೂರ್ತಿ ಎಂಟ್ರೆನ್ಸ್ ಒಳಗೆ ಇರಂಗಿಲ್ಲ, ಹೊರಗಿಂದನ ನೀವು ನೋಡ್ಬೋದು. ಇಷ್ಟು ಜನ ನೋಡಕ್ಕೆ ಬರತ್ತಾರ ನೋಡ್ರಿ. ನಿಮ್ಗೆ ಇದನ್ನು ಇನ್ನು ನಾನು ಪೂರ್ತಿ ಡೀಟೇಲಾಗಿ ತೋರ್ಸತ್ತನು, ನಿಮಗಾಗಿ ವಿಡಿಯೋ ಮಾಡ್ಕೊಂಬಂದನು. ನನ್ನ ಫೋನ ಬಿಸಿಲಿಗೆ ಈಗ ಸ್ಟೋರೇಜ್ ಆಗಿ ಆಗತ್ತಿತ್ತಂದ್ರೆ ಬಿಸಿಲಿಗೆ ಅದು ಫುಲ್ ಬ್ಯಾಟ್ರಿ ಹೀಟ್ ಆಗೈತಿ, ಕೂಲ್ ಆದ್ಮೇಲೆ ಸ್ಟಾರ್ಟ್ ಆಕತ್ತಂತ ಈಗ ಹೇಳತ್ತಿತ್ತು. ಆದರೂ ಒಂದು ಸ್ವಲ್ಪ ಕುಂತು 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 ಕುಂತ ನಾನು ನಿಮಗಾಗಿ ವಿಡಿಯೋ ಮಾಡ್ಕೊಂಡನು. ಅದಕ್ಕಾಗ್ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ನಮ್ಮ ಒಂದು ಟ್ರಾವೆಲ್ ಆಯ್ತು, ಕುಕ್ಕಿಂಗ್ ಆಯಿತು, ನಮ್ಮ ಮನೆ ವ್ಲಾಗ್ ಆಯ್ತು, ಎಲ್ಲ ನಿಮ್ಗೆ ತೋರ್ಸೋಕೆ ಪ್ರಯತ್ನ ಮಾಡ್ತೇನೆ. ನೋಡ್ರಿ ಈ ಥರ ಒಂದು ಪ್ರತಿಯೊಂದು ಚಿತ್ರ. ಈಗ ನಾನು ಅಯ್ಯೋ ಮಮ್ಮಿ ಅಣ್ಣ ಬಿದ್ದಾನ ಅಣ್ಣ ಬಿದ್ದಾನ ಅನ್ನತ್ತಾಳ ನನ್ನ ಮಗಳು ಕೂಡ. ಈ ಥರ ಒಂದು ಆಂಗ್ಲೋ ಕಿತ್ತೂರು ಯುದ್ಧ ಒಂದನೇ ಯುದ್ಧ ರೀ, ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಆವಾಗ ಯುದ್ಧ ಆಯಿತು. ಒಂದು ಎರಡು ಮೂರು ದಿನ. ಅದ್ರಾಗ ಏನಾಯ್ತು, ಆ ಒಂದು ಸವಿ ನೆನಪಿಗಾಗಿ ಅಕ್ಟೋಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಂದು ಕಿತ್ತೂರಾಗ ಉತ್ಸವ ಮಾಡ್ತಾರೆ, ಕಿತ್ತೂರು ಉತ್ಸವ ಅಂಥೇಳಿ. ಯಾಕಂತಂದ್ರೆ ಕಿತ್ತೂರು ಬ್ರಿಟಿಷರ ಜೊತೆ ಬ್ರಿಟಿಷರ ಜೊತೆ ಯುದ್ಧ ಮಾಡಿ ಗೆದ್ದಿದ ಒಂದು ಸವಿ ನೆನಪಿಗಾಗಿ. ನೀವು ನೋಡ್ರಿಲ್ಲೇ ಕಿತ್ತೂರು ವಿಜಯೋತ್ಸವ ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂದೇ ಪ್ರಸಿದ್ಧವಾದಂಥ ಒಂದು ಏನಂತಂದ್ರೆ ಈ ಒಂದು ಬ್ರಿಟಿಷರ ಸಾಮ್ರಾಜ್ಯವನ್ನು ರಾಣಿ ಚೆನ್ನಮ್ಮನ ನೇತೃತ್ವದೊಳಗೆ ಸೋಲಿಸಿರು. ಆ ಒಂದು ಐತಿಹಾಸಿಕ ಗೆಲುವಿನ ಒಂದು ಸಂಭ್ರಮಕ್ಕಾಗಿ ಕಿತ್ತೂರು ಉತ್ಸವವನ್ನು ಮಾಡ್ತಾರೆ. ನೀವೆಲ್ಲರೂ ಹೋಗಿ ನೋಡ್ರಿ ಆ ಒಂದು ಸಂಭ್ರಮದ ಚಿತ್ರ ನೋಡ್ರಿ. ಇದು ಒಂದನೇದಾಗಲೇ ಯುದ್ಧ ಚಿತ್ರ, ಇದು ಸಂಭ್ರಮದ ಚಿತ್ರ. ಯೂಸ್ಫುಲ್ ಆಗತ್ತಂತ ತಿಳ್ಕೊತಾನೆ ಎಲ್ಲರಿಗೂ. ನಾವು ಇದನ್ನು part one, part two, part three ಆಗಿ ನಿಮಗೆ ತೋರಿಸ್ತೇನೆ ರೀ ಪೂರ್ತಿ ಡಿಟೋ. ಹೆಂಗಂತಂದ್ರೆ ನೀವು ಅಕಸ್ಮಾತ್ ಹೋಗಿ ನೋಡಲಿಲ್ಲ ಅಂದ್ರೆ ನನ್ನ ಫೋನ್ಯಾಗ ನೋಡ್ರೆ ನಿಮ್ಗೆ, ಅಂದ್ರೆ ನನ್ನ ಚಾನಲ ನೋಡ್ರೆ ನಿಮಗೆಲ್ಲರಿಗೂ ಗೊತ್ತಾಕತ್ತಂತೆ ಹೇಳ್ಬೋದು. ಅದೇ ರೀತಿಯೇ ಮತ್ತೇನಾಕತ್ತಂದ್ರೆ ಅವಾಗ ನಿಮ್ಗೆ ಮಲ್ಲಪ್ಪ ಶೆಟ್ಟಿ ಅವ್ರದ್ದೆಲ್ಲ ಗೊತ್ತಿರಬೇಕು ಟಿ ವಿಯಾಗ ನೋಡಿ. ಆನಂತರ ಇದು ಕಿತ್ತೂರು ಮತ್ತು ಆಂಗ್ಲೋ ಎರಡನೇ ಯುದ್ಧ ರೀ ಇದು. ಅದ್ರಾಗ ನಮ್ಮ ಒಂದು ಅದ ಸುತ್ತಮುತ್ತ ಇರುವಂಥ ಒಂದಷ್ಟು ಏನು ಜನ ಏನು ಮಾಡ್ರು, ಚೆನ್ನಮ್ಮಗ ಮೋಸ ಮಾಡಿ ಏನು ಮಾಡಿಕೊಡ್ತಾರೋ ಅಂತಂದ್ರೆ ಮದ್ದು ಹಾರ್ದಂಗೆ ಅದ್ರೊಳಗೆ ಸಗಣಿ ನೀರನ್ನು ಹಾಕಿ ಮದ್ದುಗಳನ್ನೆಲ್ಲ ಸಿಡಿದಂಗೆ ಮಾಡ್ತಾರೆ. ಅವ್ರಿಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಮಂದಿದ್ದ ಅವ್ರಿಗೆ ಹೆಲ್ಪ ಮಾಡಿ ನಾವು ಎರಡನೇ ಯುದ್ಧದಾಗ ಸೋಲುವಂಗೆ ಮಾಡ್ತಾರೆ ಅವ್ರು. ಅದ ಒಂದು ಇದು ಚಿತ್ರ ನೋಡಿರಿ. ಇದನ್ನು ಏನು ಮಾಡ್ಯಾರ ಅಂದ್ರೆ ಅಲ್ಲೇ ಒಂದನೇಕೆ ನಿಮ್ಗೆ ತೋರ್ಸಿನಿ, ಅದು ದೊಡ್ಡ ದೊಡ್ಡ ಮೂರ್ತಿ ಆಗ್ಯಾವ ಅಂದ್ರೆ ಭಾಳ. ಆದ್ರೆ ಇಲ್ಲಿ ಏನು ಮಾಡ್ಯಾರು, ಶಾರ್ಟ್ ಸಣ್ಣ ಸಣ್ಣ ಮೂರ್ತಿಯನ್ನು ಅಂದ್ರೆ ಸಣ್ಣ ಸಣ್ಣ ಪಿಕ್ಚರ್ಸನ್ನು ಮಾಡ್ಯಾರು. ಅಲ್ಲಿ ನೋಡ್ರಿ ಕುದುರೆ ಇದಾರೆ ನೋಡ್ರಿ, ಕುದುರೆ ಬಿದ್ದೈತಲ್ಲ ಅದಕ್ಕೆ ರಕ್ತ ಬರತ್ತೆ ರಕ್ತ ಬರತ್ತಂತೆ ಹುಡುಗರು ಹೇಳತ್ತಾರ ನೋಡ್ರಿ. ನನ್ಗೆ ಮಮ್ಮಿ ಹಾಗೈತಿ ಅನ್ನ ಬಿದ್ದಾನ ಆ ಹುಡುಗರಿಗೆ ನಿಜವಾಗ್ಲೂ ಹಂಗೆ ಇದಾಗೈತಪ್ಪ ಅನ್ನೋ ಅನ್ಸತಿತ್ತು. ಆಗ ಹೇಳತ್ತೀನಲ್ರಿ, ನಿಮ್ಗೆ ಮುಂದಿನ ವ್ಲಾಗ್ನಾಗ ತೋರಿಸ್ತಾನು. ಅವ್ರು ಮಕ್ಕೊಂದಾರೆ, ಒಬ್ರು ಕೆಲಸ ಮಾಡೋರು. ನಾ ಗೊಂಬೆ ಮಕ್ಕೊಂದಪ್ಪ ಹಂಗೆ ಚಿತ್ರ ಇಟ್ಟಾರ ಅಂತ ತೋರ್ಸನ್ ನೋಡತ್ತೇನೆ ಹಂಗಾಗೈತೆ ಅಂತೇಳಿ. ಆಮೇಲೆ ಅವ್ರು ಅಲ್ಲ ನೋಡಿರಿ, ಇದು ಎರಡನೇ ಯುದ್ಧ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ ಇಲ್ಲಿ ಕೊಟ್ಟಾರ ನೋಡ್ರಿ. ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧ ಇಲ್ಲೇ ತ್ಯಾಕ್ರೆ ಕೊಲೆಯಿಂದ ಆದಮೇಲೆ ಇಲ್ಲೇ ರಾಬರ್ಟ್ ಚಾಪ್ಲಿನ್ ಅಂತ ಬರ್ತಾನೋ. ಅವ ಏನು ಮಾಡ್ತಾನೋ ಮತ್ತು ಹೊಳ್ಳೆ ಇವರು ಡಿಸೆಂಬರ್ ಅಂದ್ರೆ ಅಕ್ಟೋಬರ್ದಾಗಿರ್ತೈತಿ, ಮತ್ತು ಡಿಸೆಂಬರ್ದಾಗ ಏನು ಮಾಡ್ತಾರೋ ಒಂದು ಯುದ್ಧವನ್ನು ಇದು ಮಾಡಿ ನಮ್ಮ ಚೆನ್ನಮ್ಮ ಮತ್ತು ರಾಯಣ್ಣ ಸೋಲುವಂಗೆ ಆಕತ್ರಿ. ಅವಾಗ ಇಲ್ಲಿ ಏನಾಕತ್ರಿ, ಸುರಂಗ ಮಾರ್ಗ ಐತಿ ಕಿತ್ತೂರಿಗೆ ಕೋಟೆಗೆ ಹೋದ್ರೆ ನೋಡ್ರಿ ನೀವು, ಆ ಸುರಂಗ ಮಾರ್ಗ ಎಲ್ಲಿ ಬಂದು ಎಂಡಕತ್ತಂತೆ ಅನ್ನೋದು ಕಿತ್ತೂರಿಗೇನೋ ಕಿತ್ತೂರಿಂದ ಬೈಲಹೊಂಗಲಕ್ಕೆ ಎಂಡಕತ್ತಂತೆ ಅಂತಾರೆ ಒಂದಷ್ಟು ಮಂದಿ. ಅಂದ್ರೆ ಸುರಂಗ ಮಾರ್ಗ ಅಂದ್ರೆ ಗೊತ್ತಾಕತ್ತಲ್ಲ ಭೂಮಿ ಒಳಗೆ, ಹಂಗೆ ಸುರಂಗ ಮಾರ್ಗದಿಂದ ಹೊರಗೆ ಬರುವಾಗ ಚೆನ್ನಮ್ಮನ ನೇರವಾಗಿ ಬಂಧನ ಮಾಡ್ತಾರೆ. ಮುಂದಿನ ಭಾಗದೊಳಗೆ ನೀವು ಎಲ್ಲಿ ಬಂಧನ ಮಾಡಿದ್ರನ್ನೆಲ್ಲ ತೋರಿಸ್ತೇನೆ ರೀ. ನಮಸ್ಕಾರ ರೀ.